Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಸ್ಥಿತಿ ಬಾಬಾ ಮತ್ತು ನಾನು ಕಂಬೈನ್ಡ್ ಏಕಾಗ್ರತೆ. ನಿಮ್ಮ ಶರೀರವನ್ನು ಸಡಿಲಗೊಳಿಸಿ ಹೊರಗಿನ ಎಲ್ಲ ಗದ್ದಲಗಳಿಂದ ಮನಸ್ಸನ್ನು ಹಿಂತೆಗೆದುಕೊಳ್ಳಿ. ಈಗ ನಿಮ್ಮ ದೃಷ್ಟಿಯನ್ನು ಭ್ರುಕುಟಿಯ ಮಧ್ಯಕ್ಕೆ, ಹಣೆಯ ಮಧ್ಯಭಾಗ ಕೇಂದ್ರೀಕರಿಸಿ. ಅಲ್ಲಿ ಮಿನುಗುತ್ತಿರುವ ಒಂದು ಸಣ್ಣ ನಕ್ಷತ್ರವೇ ನಾನು ಆತ್ಮ. ಶಿವತಂದೆಯ ಸ್ಮೃತಿ ಮಾಡೋಣ. ನನ್ನ ಭ್ರುಕುಟಿಯ ಸಿಂಹಾಸನದ ಮೇಲೆ ನಾನು ಆತ್ಮನು ಕುಳಿತಿದ್ದೇನೆ. ನನ್ನ ಜೊತೆಗೆ ಜ್ಞಾನ ಸಾಗರ, ಶಾಂತಿ ಸಾಗರನಾದ ಪರಮಪಿತ ಪರಮಾತ್ಮ ಶಿವಬಾಬಾ ಬಂದು ಕುಳಿತಿದ್ದಾರೆ. ಇಂದು ಬಾಬಾ ಹೇಳಿದಂತೆ ಬ್ರಹ್ಮನಿದ್ದರೆ ಶಿವತಂದೆ ಇರುತ್ತಾರೆ. ಅದೇ ರೀತಿ ನಾನು ಆತ್ಮನಿದ್ದರೆ ನನ್ನ ಜೊತೆ ಶಿವಬಾಬಾ ಸದಾ ಇದ್ದಾರೆ. ಶಕ್ತಿಶಾಲಿ ಅನುಭೂತಿ, ಎಕ್ಸ್ಪೀರಿಯನ್ಸ್. ಪರಮಧಾಮದಿಂದ ಪವಿತ್ರತೆಯ ಕಿರಣಗಳು ನೇರವಾಗಿ ನನ್ನ ಮೇಲೆ ಬೀಳುತ್ತಿವೆ. ನಾನು ಶಿವಬಾಬರವರ ಕಂಬೈನ್ಡ್ ರೂಪದಲ್ಲಿದ್ದೇನೆ. ಬಾಬಾರವರ ಶಕ್ತಿ ಮತ್ತು ನನ್ನ ಶಕ್ತಿ ಒಂದಾಗಿದೆ ಭಾವಿಸಿ. ನಾನು ಏಕಾಂಗಿ ಅಲ್ಲ. ಸರ್ವಶಕ್ತಿವಂತ ಬಾಬಾ ನನ್ನ ಜೊತೆಗಿದ್ದಾರೆ. ಅವರ ರಕ್ಷಣೆಯ ಛತ್ರಿಯ ಕೆಳಗೆ ನಾನಿದ್ದೇನೆ. ಬಂಧನ ಮುಕ್ತಿ, ಲಿಬರೇಷನ್. ನಾನು ಈ ದೇಹವಲ್ಲ. ನಾನು ಈ ಹಳೆಯ ಪ್ರಪಂಚದ ಯಾವುದೇ ಬಂಧನಗಳಿಗೆ ಸಿಲುಕಿಲ್ಲ. ನಾನು ಪ್ರಕಾಶದ ಸ್ವರೂಪ. ಎಲ್ಲ ಚಿಂತೆಗಳನ್ನು ಬಾಬಾರವರಿಗೆ ಅರ್ಪಿಸಿ ಸಂಪೂರ್ಣ ಹಗುರವಾಗುತ್ತಿದ್ದೇನೆ. ದೇಹಾಭಿಮಾನದ ಬಂಧನ ಕಳಚಿ ಹೋಗುತ್ತಿದೆ. ವಿಶ್ವ ಕಲ್ಯಾಣಿ ಸ್ಥಿತಿ. ನನ್ನಿಂದ ಹೊರಹೊಮ್ಮುತ್ತಿರುವ ಶಾಂತಿ ಮತ್ತು ಪವಿತ್ರತೆಯ ಕಿರಣಗಳು ಇಡೀ ವಿಶ್ವಕ್ಕೆ ಹರಡುತ್ತಿವೆ. ದುಃಖದಲ್ಲಿರುವ ಪ್ರತಿಯೊಂದು ಆತ್ಮಕ್ಕೂ ಬಾಬಾರವರ ಸುಖದ ಸಂದೇಶ ತಲುಪುತ್ತಿದೆ. ನಾನು ಮಾಯಾಜೀತ್, ಪ್ರಕೃತಿಜೀತ್ ಆತ್ಮನಾಗಿದ್ದೇನೆ.
ಸಂಕಲ್ಪ: ನಾನು ಮತ್ತು ಬಾಬಾ ಸದಾ ಜೊತೆಗಿದ್ದೇವೆ, ಸದಾ ಸಮ್ಮುಖದಲ್ಲಿದ್ದೇವೆ. ಬಾಬಾ ನನ್ನ ಕೈ ಹಿಡಿದಿದ್ದಾರೆ. ನಾನು ಸದಾ ಸುರಕ್ಷಿತ. ಅಭ್ಯಾಸಕ್ಕಾಗಿ ಸಮಯ: ಈ ಸ್ಥಿತಿಯಲ್ಲಿ ಕನಿಷ್ಠ ಐದರಿಂದ ಹತ್ತು ನಿಮಿಷಗಳ ಕಾಲ ಮೌನವಾಗಿರಿ. ಓಂ ಶಾಂತಿ.
ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು ಸಬ್ಸ್ಕ್ರೈಬ್ ಮಾಡಿ.